ನಮ್ಮ ಅಖಿಲ ನೋಡ್ತಾ ಇದ್ರೆ ನಂಗೆ ಸಂತೋಷ ಆಗ್ತದೆ. ಹ್ಞೂ ನಮ್ಮ ನಾಗನ್ಗೆ ಏನಾನ ಒಂದೊಂದು ದಾರಿ ಮಾಡಿಕೊಟ್ಬಿಟ್ರೆ ನಂಗೆ ಅಷ್ಟೇ ಸಾಕು. ಅವನಿಗೆ ಏನೋ ಒಂದು ಕೆಲಸ ಕೊಡ್ಸೋದು, ಏನಾನ ಮಾಡೋದು ಮಾಡಿಕೊಟ್ರೆ ಸಾಕು. ಅಮ್ಮ ತಿನ್ ಬಾಮ, ತಿನ್ನಲ್ಲ ಬಾಮ. ಇವ್ರು ಯಾವಾಗ ಹೋಗಿದ್ದು? ಭಾವನೆಲ್ಲ ಇನ್ನ ಬರೇ ಇಲ್ಲ. ಅಖಿಲ ಏನ್ ಮಾಡ್ತಾಳೆ? ಮಗುನ ಮಲಗಿಸ್ತಾವಳೆ. ಎಷ್ಟೊತ್ತಾಯ್ತು ಹೋಗಿ, ಇನ್ನ ಬರೇ ಇಲ್ಲ. ಬರ್ತಾ ಇರ್ತಾರೇನೋ ಇಲ್ಲಮ್ಮ, ಬರ್ಲಿ ನಿಧಾನವಾಗಿ ಓಡಾಡ್ಕೊಂಡು. ಅವ್ರಿಗೂ ಅಲ್ಲಿ ಬೇಜಾರಾಗೋಗಿತ್ತು. ಅಯ್ಯೋ, ಅವ್ರಿಗೆಲ್ಲನ ಬೇಜಾರಾಗೋದಂತ ಇರ್ಲಿ ನಮ್ಮ. ನಂಗೆ ಜೈಲು ಜೈಲಿದ್ದಂಗಿತ್ತು. ಎಷ್ಟೋ ನೆಮ್ಮದಿ ಅದಮ್ಮ ಮನ್ಸ್ಕಿವಾಗ. ಹಂಗಂತ ಹೇಳ್ಬಿಟ್ಟು ನಾವು ಇಲ್ಲೇ ಇರಕತ್ತದೇನಮ್ಮ? ಹಾ, ನಮ್ಮ ಕತೆ ಬಿಡು, ನೀನು ಇಲ್ಲೇ ಇರಕತ್ತದ? ಆಗಲ್ಲಮ್ಮ, ನಿನ್ ಗಂಡ ಮನೆಗೆ ನೀನು ಹೋಗೇಬೇಕು. ಇದೆಲ್ಲ ಶಾಶ್ವತ, ಅದೇ ಶಾಶ್ವತ. ಓದ್ತೀನಿ ಹೇಳಮ್ಮ. ಅಲ್ಲ ಹೇಳಿತ್ತು ಮನ್ಸಿಗೆ ನೆಮ್ಮದಿ ಆಯ್ತು ಅಂತ. ಅಖಿಲ ಏನೋ ಒಂದು ದೊಡ್ಡ ಮನ್ಸು ಮಾಡಿ ನಿಮ್ಮ ಅಣ್ಣನ್ಗೆ ಒಂದು ಕೆಲಸನೋ ಏನೋ ಕೊಡ್ಸಿದ್ರೆ ಅಷ್ಟೇ ಸಾಕಮ್ಮ. ಅಕ್ಕನ ಬುದ್ಧಿ ನಿಮಗೆ ಗೊತ್ತಿಲ್ಲ ಅವಳು ನಮ್ಮನ್ನೆಲ್ಲ ಹೆಂಗ್ ಸಾಕೋಳೆ? ಹಾ, ಅವಳು ತಿಂದೇ ಇದ್ರು ಪರವಾಗಿಲ್ಲ, ನಮಗೆ ಕೊಡ್ತಾ ಇದ್ಲು ಅಂತ ಬುದ್ಧಿ. ಏನಾರ ಒಂದು ವ್ಯವಸ್ಥೆ ಮಾಡೇ ಮಾಡ್ತಾಳೆ ಅಲ್ಲಮ್ಮ.
ಯಾರಕ್ಕೂ
ಓಹೋ, ಯಾರಪ್ಪ ಇದು ಹೊಸ ಮದ್ವೆ ಗಂಡು?
ಹಂಗೆ ಒಂದು ಹೆಣ್ಣು ನೋಡ್ಕೊಂಡ್ ಬಂದಿದ್ದೀನಿ, ಮದುವೆ ಮಾಡ್ಕೊಂತೀನಿ, ನೀನು ಬೇಡ ನಂಕ.
ಏ, ಒಳ್ಳೇದಾಗ್ಲಿನಪ್ಪ, ಒಳ್ಳೇದಾಗ್ಲಿ. ಮಾಡ್ಕ ಮಾಡ್ಕ ಮದುವೆ ಮಾಡ್ಕ, ನಾನೇನ್ ಬೇಡ ಅಂತನ್ನ. ಅಪ್ಪ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೀಯಪ್ಪ ನೀನು ಈ ಬಟ್ಟೆಗಳಿಗೆ.
ನಾ ಕಾಣಿಸ್ತಾ ಇದ್ದೀನೇನಮ್ಮ?
ಚೆನ್ನಾಗಿ ಕಾಣಿಸ್ತಾ ಇದೀಯ. ಅಣ್ಣನೇಲಪ್ಪ?
ಬತ್ತವ್ರು ಬತ್ತವ್ರು ಇಬ್ರು.
ಓಹೋ, ಏನೋ ಅಣ್ಣಯ್ಯ, ಹೆಂಗಿದ್ದೀನ ಚಂದ್ರಿ? ವಾ, ಸೂಪರ್ ಆಗಿದ್ಯಾ ಅಮ್ಮ. ಹೆಂಗ್ ಕಾಣಿಸ್ತಾ ಇದ್ದೀನಿ? ಓ, ರಾಜನ್ ರಾಜನ್ ಇದ್ದಂಗಿದೆಯಲ್ಲಪ್ಪ, ಚೆನ್ನಾಗಿ ಕಾಣಿಸ್ತಾ ಇದೀಯಾ. ಇದಾದ ಚೈನು ಭಾವನೆ ತಕೊಟ್ಟಿದ್ದು, ಬೇಡ ಬೇಡ ಅಂದ್ರು ಹಾಕೊಳ್ಳಿ ಅತ್ತೆ, ಆ ಕಡೆ ವಯಸ್ಸಲ್ಲ. ಅಯ್ಯೋ, ಇಷ್ಟೆಲ್ಲ ಖರ್ಚು ಯಾಕಪ್ಪ ಇಕ್ಕೋದೆ? ಇರ್ಲಿ ಇರ್ಲಿ, ನಮ್ಮ ವರ್ಕ್ ನಾವು ಖರ್ಚು ಮಾಡ್ತೀವಿ, ಇನ್ಯಾರು ಮಾಡ್ಬೇಕು? ಅಖಿಲ ಹೇಳುತ್ತೆ, ಮಗುನ ಮಲಗಿಸ್ತಾವಳಪ್ಪ. ಹೋಗಪ್ಪ, ಬಟ್ಟೆಗಳು ಬೇರೆ ಹಾಕೊಂಡು ಬಾ, ಹೋಗಪ್ಪ ಊಟ ಮಾಡೋಣ. ಓ, ಮಕ್ಳು ಅವಾಗೆ ಮಲ್ಕೊಂಬಿಟ್ರಾ? ಸಾಲಪ್ಪ, ಟೈಮ್ ಎಂಟೂವರೆ. ಹೋಗು ಹೋಗು, ನಿಮ್ಗೆ ಕಾಯ್ತಾ ಇದ್ರೆ. ಇವಾಗ ಬಂದ್ರಾ? ಹ್ಞೂ, ಇವಾಗ ಬಂದೆ. ಕೈ ಕಾಲು ಮಕ್ಕ ತೊಳ್ಕೊಂಬಂದು ಊಟ ಮಾಡೋಣ. ಹ್ಞೂ ಸರಿ. ಓಹೋ, ಏನೋ ಅಣ್ಣಯ್ಯ, ನಿಮ್ಮ ಅಣ್ಣ ಇಲ್ಲಿ, ನಿಮ್ಮ ಅಪ್ಪ ನೋಡಮ್ಮ. ಅಪ್ಪ ನೋಡ್ದ? ಅಪ್ಪನು ಮಗಕ್ಕೆ ಸೆಟ್ ಆಗುವಂಥದ್ದೇ ತಗೋಟಾರ ನಮ್ಮ ಯಜಮಾನ್ರು. ಚೆನ್ನಾಗೈತಪ್ಪ ನಿನ್ ಮಗಕ್ಕೆ.
ನಿಮಗೆಲ್ಲ ಒಪ್ಪಿಗೆ ಆದರೆ ನನಗೂ ಒಪ್ಪಿಗೆ ಆದಂಗೆ ಅಮ್ಮ.
ಏನೋ ಅಣ್ಣಯ್ಯ, ಬಿಟ್ಟೊಳಗಿರೋ ನಿನ್ನ ಹೆಂಡತಿ ನಿನ್ನ ಇವಾಗ ನೋಡಿದ ತಕ್ಷಣ ಓಡ್ ಬರ್ತಾಳೆ. ಹೌದಾ? ಹಂಗಂತ ಅಖಿಲ? ಹ್ಞೂ ಅಣ್ಣಯ್ಯ. ಏನಮ್ಮ, ನಂಗೇನೋ ಅನುಮಾನನೇ. ಅನುಮಾನದ ಮಾತೇ ಇಲ್ಲ ಅಣ್ಣಯ್ಯ. ನೀನು ಊರಿಗೆ ಹೋದ್ಮೇಲೆ ಒಂದ್ಸರಿ ಅವ್ರ ಮನೆ ಹತ್ರಕ್ಕೆ ಹೋಗ್ಬಿಟ್ ಬಾ, ಹಿಂದೆನೆ ಓಡ್ಬಂದ್ಬಿಡ್ತಾಳೆ. ಹೌದಾ? ನೋಡೇ ಬಿಡ್ತೀನಿ ಒಂದ್ಸರಿ. ಹಂಗೆ ಮಾಡು. ಅಖಿಲ, ಓ ಮೇನ್ಕಕ್ಕ ಬನ್ರಿ. ಏನಕ್ಕ ಇಷ್ಟೊತ್ತಲ್ಲಿ ಕತ್ಲಲ್ಲಿ? ಅಕ್ಕಿ ಬರ್ಬಾರ್ದಾ? ಅಯ್ಯೋ ಹಾಗೇನಿಲ್ಲಕ್ಕ, ಕೂತ್ಕೊಂಡ್ರಕ್ಕ. ಏನಕ್ಕ ಕತ್ಲಲ್ಲಿ ಅಂತ ಕೇಳಿದೆ ಅಷ್ಟೇ. ನನಗೀಗ ಸಿಕ್ಸ್ ಮಂತ್ಸು, ಅದಕ್ಕೆ ಟೆಸ್ಟಿಂಗ್ ಅಂತ ಬಂದೆ, ಬಸ್ ಮಿಸ್ ಆಯಿತು, ಅದಕ್ಕೆ ಇಲ್ಲಿಗೆ ಬಂದೆ. ಓ ಹೌದಾ, ತುಂಬ ಖುಷಿ ಆಯ್ತಕ್ಕ, ಕೂತ್ಕೊಳ್ರಿ ಅಕ್ಕ. ಯಾರೋ ಬಂದಿದ್ದಾರೆ? ಯಾರು ಇವರೆಲ್ಲ? ನಿಮ್ಮನೆ ಕೆಲಸದವ್ರಾ? ನಮ್ಮನೆ ಕೆಲಸದವ್ರ ಅವ್ರು ಯಾಕೆ ಆಗ್ತಾರಕ್ಕ? ಹಾಂ, ನಮ್ಮನೆ ಕೆಲಸದವರಲ್ಲ, ನಮ್ಮಪ್ಪ, ನಮ್ಮಮ್ಮ, ನಮ್ಮಣ್ಣ, ನನ್ನ ತಂಗಿ. ಓ ಹೌದಾ, ಓಕೆ ಓಕೆ ಓಕೆ. ನೀನು ಅದೇ ಥರದೊಳೆ ಅಲ್ವಾ? ಅದಕ್ಕೆ ಇವರು ನೀನು ಎಲ್ಲ ಒಂದೇ ಥರ ಇದ್ದೀರಾ. ಹೌದು ಹೌದು, ತಂದೆ ಅಂತ ತಾಯಿ ಅಂತ ಮಕ್ಕಳು ಇರ್ತಾರೆ. ಹ್ಮ್, ನಾನು ಅದೇ ಥರ ಅಲ್ವಾ? ಅವ್ರ ಥರನೇ ನಾನು, ನನ್ನ ಥರ ಅವರಿಲ್ಲ, ಅವ್ರ ಥರ ನಾನಿದ್ದೀನಿ. ಸೊಕ್ಕಿನ ಮಾತಿಗೆ ನಿನ್ಗೆ ಕಡಿಮೆ ಇಲ್ಲ, ಕಡಿಮೆ ಆಗೋದೇ ಇಲ್ಲಕ್ಕ. ಅದಿನ್ನೂ ಜಾಸ್ತಿನೇ ಆಗುತ್ತೆ ಹೊರತು ಕಡಿಮೆ ಆಗೋದೇ ಇಲ್ಲ. ಕಡಿಮೆ ಆಗೋಕ್ಕೆ ನಮ್ಮ ಯಜಮಾನ್ರು ಬಿಡೋದೇ ಇಲ್ಲ. ಕೂತ್ಕೊಳ್ಳಿ ಮೇನ್ಕಕ್ಕ. ಅಖಿಲ, ಊಟಕ್ಕಿಟ್ಟ ಎಲ್ಲಾರ್ಗು? ಹಾ ರೀ, ಇಡ್ತೀನಿ ಬನ್ರಿ. ಅಕ್ಕ, ಕೈ ತೊಳ್ಕೊ ಬನ್ನಿ, ಊಟ ಮಾಡಿರಂತೆ. ಒಬ್ಬಟ್ಟಿನ ಅಡುಗೆ ಮಾಡುತ್ತೆ. ಓಹೋ, ನಿಮ್ಮ ಅಪ್ಪ ಅಮ್ಮ ಬಂದಿದ್ದಾರೆ ಅಂತ ಒಬ್ಬಟ್ಟು ಅಡುಗೆ ಮಾಡ್ತಾ ಇದೀಯಾ? ಮಾಡ್ತಾ ಇದೀಯ ಅಲ್ಲಕ್ಕ, ಮಾಡಿದಾಯ್ತು. ನೀನೊಬ್ಳೇ ಇಷ್ಟೆಲ್ಲ ಅಡುಗೆ ಮಾಡ್ದ? ನಾನೇಲ್ ಮಾಡ್ದಕ್ಕ, ನಾನು ಮಾಡಕ್ಕೆ ನಿಮ್ಮ ತಮ್ಮ ಅವ್ರು ಎಲ್ಲಿ ಬಿಡ್ತಾರೆ? ಹಾ, ಇಬ್ರು ಕೆಲಸದವ್ರು ಬಂದಿದ್ರು, ಅವ್ರ ಜೊತೆ ನಾವು ಸೇರ್ಕೊಂಡು ಅಡುಗೆ ಮಾಡಿದ್ವಿ. ಬೇಡ ಬೇಡ, ನನ್ಗೇನು ಊಟ ಬೇಕಾಗಿಲ್ಲ, ನಾನು ಹೋಟೆಲಲ್ಲೇ ಊಟ ಮಾಡ್ಕೊಂಬಂದೆ. ಅಯ್ಯೋ, ಇದು ನಿಮ್ಮನೇನೆ ಅಲ್ಲಮ್ಮ, ಯಾಕಮ್ಮ ಹೋಟ್ಲಾಗ ಊಟ ಮಾಡಿದ್ದು? ಇದು ನಮ್ಮನೆ ಅಲ್ಲ, ಯಾರೋ ನಮ್ಮ ಪರಿಚಯದವ್ರ ಮನೆ ಅಷ್ಟೇ. ನೀವ್ ಹೆಂಗಾದ್ರೂ ತಿಳ್ಕೊಳ್ಳಿಕ್ಕ, ಪರಿಚಯದವರಾದ್ರೂ ಅಂತ ತಿಳ್ಕೊಳ್ಳಿ, ದೂರದ ನೆಂಟರಾದ್ರೂ ತಿಳ್ಕೊಳ್ಳಿ, ಅಥವಾ ನನ್ನ ತಮ್ಮನ ಮನೆ ಅಂತಾದ್ರೂ ತಿಳ್ಕೊಳ್ಳಿ, ಇಲ್ಲ ನನ್ನ ನಾದ್ನಿ ಮನೆ ಅಂತಾದ್ರೂ ತಿಳ್ಕೊಳ್ಳಿ, ಆಯ್ತಾ? ನಿಮ್ಮ ಮನ್ಸಿಗೆ ಯಾವ ರೀತಿ ಸಮಾಧಾನ ಆಗುತ್ತೋ ಆ ಥರ ತಿಳ್ಕೊಳ್ಳಿ. ಹ್ಮ್ ಅಣ್ಣಯ್ಯ ಕೂತ್ಕೋ, ರೀ ನಡಿ, ನಡ್ಜು ಒಳಗಡೆ ನಡ್ಕೊಡ್ತೀನಿ. ಏಯ್, ಅವಳ್ಯಾಕೆ ಬಂದು ಮನೆಯೊಳಕ್ಕೆ? ಹಾಂ, ಯಾಕೆ ಬರ್ಸ್ಕೊಂಡಿದ್ದವಳ? ಸುಮ್ಮನೆ ಇರಬೇಕು, ಇವಾಗ ಪ್ರೆಗ್ನೆಂಟ್ ಅಂತೆ, ಏನೋ ಟೆಸ್ಟ್ ಮಾಡಿಸ್ಕೊಳಕ್ ಬಂದಿದ್ರಂತೆ, ಹ್ಞೂ ಬಸ್ ಮಿಸ್ ಆಯ್ತಂತೆ, ಸುಮ್ಮನೆ ಇರಬೇಕು. ಬಸ್ ಮಿಸ್ ಆದ್ರೆ ಬಸ್ ಸ್ಟ್ಯಾಂಡಲ್ಲಿ ಬಿದ್ದಿರ್ಬೇಕಾಗಿತ್ತು, ಏನಕ್ಕೆ ಬಂದಿರೋದಿಲ್ಕೆ? ಏನಾದ್ರೂ ನನ್ನ ಮಾತು ಮುಂದಕ್ಕೆ ಆಡಿದ್ರೆ ನನ್ನ ಮೇಲೆ ಆಣೆ. ಇಂಥ ಕೆಲಸ ಮಾಡು ಅಂದ್ರೆ ಚೆನ್ನಾಗಿ ಮಾಡ್ತೇನೆ ನೀನು. ಮಾತಾಡ್ಬೇಡ್ರಿ ಮುಂದಕ್ಕೆ, ಇಲ್ಲೇ ಕೂತ್ಕೊಳ್ರಿ, ಇಲ್ಲೇ ಊಟಕ್ಕೆ ಕೊಡ್ತೀನಿ. ಏನ್ ಕೆಲಸ ಮಾಡ್ತೀರಾ ನೀವೆಲ್ಲರೂ? ನಾವು ಕೂಲಿ ಕೆಲಸ ಮಾಡೋದಮ್ಮ. ಓ ಹೌದಾ, ನಾನು ಆವಾಗಲೇ ಅನ್ಕೊಂಡೆ ನಿಮ್ಮನ್ನೆಲ್ಲ ನೋಡಿದ ತಕ್ಷಣ ಕೂಲಿ ಕೆಲಸ ಮಾಡೋರೆ ಅಂತ, ಯಾಕಂದ್ರೆ ನಿಮ್ಮ ಮುಖಗಳು ನೋಡಿದ್ರೆ ಗೊತ್ತಾಗುತ್ತೆ.
ಓ ಪರವಾಗಿಲ್ಲಲ್ಲಮ್ಮ, ಮಕ್ಕಳು ನೋಡಿದ ತಕ್ಷಣ ಶಾಸ್ತ್ರ ಹೇಳೋದು ಚೆನ್ನಾಗಿ ಕಲ್ಕೊಂಡಿದ್ಯಾ?
ಏನು ಅಷ್ಟು ಮಾತ್ರ ಗೊತ್ತಾಗಲ್ವಾ?
ಹ್ಞೂ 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 ಗೊತ್ತಾದದ್ದು ಗೊತ್ತಾಗ್ತದೆ.
ಯಾಕೆ ಗೊತ್ತಾಗಲ್ಲ ಮೇನ್ಕಕ್ಕ? ಚೆನ್ನಾಗಿ ಗೊತ್ತಾಗೈತೆ. ಅವ್ರು ಕೂಲಿ ಮಾಡೋರು, ನೀವು ಕುತ್ಕೊಂಡ್ ತಿನ್ನೋರು ಅಂತ. ಹೌದು, ಅವ್ರು ಕೂಲಿ ಮಾಡೋರೆ, ಅದಕ್ಕೆ ಅವ್ರು ಇಷ್ಟು ವಯಸ್ಸಾದ್ರೂ ಆರೋಗ್ಯವಾಗಿರೋದು. ಹ್ಮ್ ಕುತ್ಕೊಂಡು ಕುತ್ಕೊಂಡು ನಿಮ್ ತರ ಬಲೂನ್ ತರ ಊದೋಗಿಲ್ವಲ್ಲ ಅವರು. ಹಾ ನೋಡಿ ಹೆಂಗಿದೆ ಸಣ್ಣಕ್ಕೆ. ಏನಕ್ಕಿಲ್ಲ ಅವಮಾನ ಮಾಡ್ತಾ ಇದೀಯ ನನ್ಗೆ? ಅಲ್ಲ ಅಕ್ಕ, ನೀವು ಮಾತಾಡಿದ್ದು ಅವ್ರಿಗೇನು ಅವಮಾನ ಆಗಿಲ್ಲ, ನಾನ್ ಮಾತಾಡಿದ್ ನಿಮ್ಗೆ ಅವಮಾನನಾ? ಹಾ ಅವಮಾನನಾ? ಸಣ್ಣಕ್ಕಿದ್ದ ಮಟ್ಟಕ್ಕೆ ಅವರು ಕೂಲಿಗೆ ಹೋಗ್ತಾರೆ ಅಂತನಾ? ನಿಮ್ಮಂಗೆ ಡುಮ್ ಡುಮ್ಗಿರೋದಕ್ಕೆ ಕುತ್ಕೊಂಡ್ ತಿಂತಾರೆ ಅಂತನಾ? ನೋಡ್ಕೊಂಡು ಮಾತಾಡಿ ಆಯ್ತಾ? ನಾವು ನಿಮ್ ತರ ಮನೆ ಬಾಗಿಲಿಗೆ ಬಂದವ್ರಿಗೆ ಅವಮಾನ ಮಾಡಲ್ಲ, ನಾವು ಪ್ರೀತಿಯಿಂದ ಮಾತಾಡ್ತೀವಿ. ಏನಕ್ಕಿಲ್ಲ ನನ್ಗೆ ಅವಮಾನ ಮಾಡ್ತಾ ಇದೀಯ ನೀನು ನಿಮ್ಮ ಅಪ್ಪ ಅಮ್ಮನ ಮುಂದೆ? ನಾನು ಯಾಕಕ್ಕ ನಿಂಗೆ ಅವಮಾನ ಮಾಡ್ಲಿ? ನಾನು ಯಾವತ್ತೂ ಅವಮಾನ ಮಾಡಲ್ಲ ನಿನ್ಗೆ, ನೀವು ನಮ್ಮನೆ ಹೆಣ್ಮಗಳು. ಓಹೋ, ಇವಾಗ ಜ್ಞಾಪಕ ಬಂತ ನಿನ್ಗೆ ನಾನು ನಿಮ್ಮನೆ ಹೆಣ್ಮಗಳು ಅಂತ? ಯಾವಾಗ್ಲೂ ನೆನಪಲ್ಲಿ ಇದ್ದೇ ಇರ್ತೀರಕ್ಕ ನೀವು. ಸಾರ್ಥಕ ಆಯ್ತು ನನ್ನ ಜೀವನ.
ಲೇ ರುಕ್ಕು,
ಹ್ಮ್
ಆ ಅಮ್ಮನು ಎಷ್ಟು ಮಾತಾಡ್ತಾ ಇದ್ರು, ನಮ್ಮ ಅಖಿಲ ಎಷ್ಟು ಸಮಾಧಾನగా ನಗ್ನಗ್ತಾ ಉತ್ತರ ಕೊಡ್ತಾವಳು ನೋಡೆ. ಇನ್ನೆಷ್ಟು ತಾಳ್ಮೆ ಇರಬೇಡ ನನ್ನ ಮಗಳ್ಕ. ಹಾಂ.
ಅಷ್ಟು ತಾಳ್ಮೆ ಇರೋದಕ್ಕೆ ಭಗವಂತ ಇಷ್ಟೆಲ್ಲ ಕೊಟ್ಟಿರೋದು. ಅಖಿಲ, ಹಾ ರೀ ಬಂದೆ. ನೋಡ್ದೇನಮ್ಮ, ನಿಮ್ಮನೆಗೆ ನಿಮ್ಮನೆ ಹೆಣ್ಮಕ್ಳು ಬಂದ್ರೆ ನೀವು ಇದೇ ಥರ ಮಾತಾಡ್ತೀರಾ? ಯಾವ ಥರ ಮಾತಾಡ್ತಾಳೆ ನೋಡಿದ್ರಾ ನಿಮ್ಮ ಮಗಳು? ಹಾಂ, ನನ್ನನ್ನು ಕಾಲ್ಕಿನ್ನ ಕಷ್ಟವಾಗಿ ನೋಡ್ತಾರಮ್ಮ ಗಂಡ ಹೆಂಡ್ತಿ ಇಬ್ರು. ನೀವು ಇದೇ ಥರ ಮಾಡ್ತೀರಾ? ಹಾಂ, ನಮ್ಗೆ ಯಾರು ಹೆಣ್ಮಕ್ಳು ಇಲ್ಲಮ್ಮ, ನಮ್ಮ ಯಜಮಾನ್ರು ಒಬ್ಬರೇ ಮಗನು. ನಮ್ಮ ಮನೆಗೆ ಹೆಣ್ಮಕ್ಳು ಬರಂಗಿದ್ರೆ ಇಷ್ಟು ಬಾಯಿದ್ರೆ ನಾವು ಬರ್ಸ್ಕೊಳ್ಳೋದೇ ಇಲ್ಲಮ್ಮ. ಅವ್ರು ಅಲ್ಲೇ ಇರಬೇಕು, ನಾವಿಲ್ಲೇ ಇರಬೇಕು, ಹಂಗೆ ಹೇಳ್ತೀರಿ. ಅವ್ರು ಅಷ್ಟು ಸಮಾಧಾನದಿಂದ ಹೇಳ್ತಾಳಲ್ಲಮ್ಮ, ನನ್ನ ಮಗಳು ಅಂತ ನಾನು ಹೇಳ್ತಾ ಇಲ್ಲ, ಅಷ್ಟು ಸಮಾಧಾನದಿಂದ ಮಾತಾಡ್ತಾಳೆ. ನೀನೇನಮ್ಮ ಹಿಂಗೆ ಮಾತಾಡ್ತಾ ಇದೀಯಾ? ನನಗೆ ಆಸ್ತಿಯಲ್ಲಿ ಭಾಗ ಕೊಟ್ಟಿಲ್ಲ, ನಿಮ್ಮ ಅಪ್ಪನ ಭಾಗ ನಿನಗೆ ಕೊಟ್ರಂತಲ್ಲಮ್ಮ. ಅದೇ ಬೇರೆಯವರಾಗಿದ್ದಿದ್ರೆ ನಿನಗರ್ಧ ನನಗರ್ಧ ಅಂತ ಹೇಳಿರೋರು. ನನ್ನ ಅಳಿನ ಒಳ್ಳೆಯವನಾಗಷ್ಟಲ್ಲಿ ಸುಮ್ಮನೆ ಬಿಟ್ಟವನೆ, ಎಲ್ಲ ನಿನಗೆ ಕೊಟ್ಟವ್ರಂತಲ್ಲ. ಇನ್ನು ಮಿಕ್ಕ ಕೋಟಿ ಕೋಟಿ ಆಸ್ತಿ ಅದು ನಮ್ಮ ಯಜಮಾನ್ರು ಕಷ್ಟಪಟ್ಟು ಸಂಪಾದನೆ ಮಾಡಿರೋ ಆಸ್ತಿನಕ್ಕ, ಅವ್ರು ಯಾರಿಗೂ ಕೊಡಲ್ಲ. ನಾವು ಕೊಡು ಅಂತ ಹೇಳಿದ್ರು ಅವ್ರು ಕೊಡಲ್ಲ. ಸುಮ್ಮನೆ ಯಾಕಕ್ಕ ಮಾತಕ್ಕೆ ಮಾತು ಬೆಳೆಯೋದು? ಬಸ್ ಸಿಗ್ಲಿಲ್ಲ ಅಂತ ಹೇಳಿದ್ರಿ, ಬನ್ರಿ ಮಲ್ಕೊ ಬನ್ರಿ, ಒಳಗಡೆ ಬನ್ರಿ. ಬೇಕಾಗಿಲ್ಲ, ನಾನಿಲ್ಲೇ ಸೋಫಾ ಮೇಲೆ ಮಲ್ಕೊಂತೀನಿ. ಅಖಿಲ ನೋಡಿದ್ರಾ ನಿಮ್ಮ ಅಳಿನ್ಗೆ ಎಷ್ಟು ಸೊಕ್ಕು? ತಾಯಿ ಇಲ್ಲ ತಂದೆ ಇಲ್ಲ, ನಮ್ಮ ಅಕ್ಕನಿಗೆ ನಾವೇ ನೋಡ್ಕೊಬೇಕು ಅನ್ನೋ ಪರಿಜ್ಞಾನ ಸಹ ಇಲ್ಲ ನಿಮ್ಮ ಅಳಿನ್ಗೆ.
ಆ ಭಾವನೆ ನಿಂಗೂ ಇರಬೇಕಮ್ಮ, ನಿಂಗೂ ಇರಬೇಕು. ನಾನು ದೊಡ್ಡೋಳಲ್ಲಪ್ಪ, ನನ್ನ ತಮ್ಮನ್ನ ಹೆಂಗೆ ನೋಡ್ಕೊಬೇಕು ನಾನು ಅನ್ನೋದು ನಿನಗೂ ಇರಬೇಕು. ನೀನು ಪ್ರೀತಿಯಿಂದ ಇದ್ದರೆ ಅವರು ಪ್ರೀತಿಯಿಂದ ಇರ್ತಾರೆ. ನೀನು ಯಾವಾಗಲೂ ಆಸ್ತಿ ಒಳಗೆ ಪಾಲು ಕೊಡು, ಅದು ಕೊಡು, ಇದು ಕೊಡು ಅಂತಂದರೆ ಅವ್ರ ಮನ್ಸು ಕೆಡ್ಸ್ಕೊಂತಾರೆ ಅಷ್ಟೇ.
ನಂಗೇನ್ ಬಿಟ್ಟಿ ಉಪದೇಶ ಬೇಕಾಗಿಲ್ಲ. ಅವ ಬಾವಾ ಬನ್ರಿ ಇಲ್ಲಿ ಒಳಕ್ಕೆ. ಯಾಕೆ ಬಾವ ಅಲ್ಲೇ ತಿನ್ನೋಣ ಬರ್ರಿ. ಬೇಡ ಬೇಡ, ನಾನು ಇಲ್ಲೇ ತಿಂತೀನಿ, ನೀವು ಇಲ್ಲೇ ಕುತ್ಕೊಳ್ರಿ. ಚಂದ್ರಮ್ಮ ಬಾಮ್ಮ ಇಲ್ಲೇ, ಅತ್ತೆ ಬರ್ರಿ, ಊಟ ಮಾಡಿ ಬರ್ರಿ. ನಾವಿಲ್ಲೇ ತಿಂತೀನಿ, ನೀನ್ ತಿನ್ನಪ್ಪ. ಒಂಚೂರು ತಿನ್ನಮ್ಮ, ಎಷ್ಟು ಬೇಕು ಅಷ್ಟು. ಬಸ್ರೆಂಗ್ಸು ಅಂತೀಯಾ? ಬೇಡ ಆಂಟಿ, ನಾನು ಬರೋವಾಗ ಹೋಟ್ಲಲ್ಲಿ ಊಟ ಮಾಡ್ಕೊಂಬಂದೆ. ಎಷ್ಟು ತಿಂಗಳಮ್ಮ? ಆರು ತಿಂಗಳು. ಹಣ ತನಕೆಲ್ಲ ಎಲ್ಕೋತೀಯಮ್ಮ? ಇಲ್ಲಿಗೆ ತಾನೇ ಬರೋದು, ಇನ್ನು ಯಾರವ್ರೆ? ಅವಶ್ಯಕತೆ ಇಲ್ಲ, ನಾನೇ ಅಲ್ಲಿ ಕೆಲಸದವ್ರನ್ನ ಇಟ್ಕೊಂಡು ಬಾಣಂತನ ಮಾಡಿಸ್ಕೊಂತೀನಿ, ಬೇಕಾಗಿಲ್ಲ ನನಗೆ. ಅಮ್ಮ ಊಟ ಮಾಡ್ರಿ. ಅಪ್ಪ ಊಟ ಮಾಡಪ್ಪ. ಹ್ಞೂ, ನೀನೇನೋ ಒಳಗೆ ಅವ್ರಿಗೆ ನೋಡೋಗಮ್ಮ.
ಒಂಚೂರು ತಿನ್ನಮ್ಮ, ಬಸ್ರೆಂಗ್ ಸಂತೀಯ? ಒಂದೇ ಒಂದು ಒಬ್ಬಟ್ಟಾದರೂ ತಿನ್ನು ತುಪ್ಪ ಹಾಕ್ಕೊಂಡು.
ಬೇಡ ಬೇಡ, ನಂಗೆ ನಿದ್ದೆ ಬರ್ತಾ ಇದೆ, ನಾನು ಇಲ್ಲೇ ಮಲ್ಕೊಂತೀನಿ. ಒಬ್ಬ ಸಲ ಇಕ್ಕಟ್ಟಾಗಿ ಯಾಕೆ ಮಲ್ಕೊಂತೀವಿ? ಹೋಗಮ್ಮ, ಒಳಗೋಗಿ ಮಲ್ಕೋ ಹೋಗಮ್ಮ, ಮಂಚದ ಮೇಲೆ ಆರಾಮಾಗಿ. ಬೇಡ ಬೇಡ, ನನಗೆ ಬೆಳಗಿನ ಜಾವ ಐದುವರೆಗೆ ಬಸ್ ಇದೆ, ನಾನು ಹೊರಡ್ಬೇಕು. ಶಂಕರಪ್ಪನ ಕರ್ಕೊಂಡೋಗಿ ಬಿಟ್ಬಿಟ್ಟು ಬರ್ತಾನೆ, ಹೋಗಮ್ಮ ಮಲ್ಕೋ ಹೋಗಮ್ಮ. ಬೇಕಾಗಿಲ್ಲ ನನಗೆ. ಮುಂದುವರಿಯುವುದು.